ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಇವತ್ತು ಭವ್ಯ ಮೇಡಮ್ ಮತ್ತು ವಿಷ್ಣುವರ್ಧನ್ ಸರ್ ನಟಿಸಿರುವಂಥ ಅಲಾರಿ ಅಲಾರಿ ಸಾಂಗ್ ಹೇಳಾಕತ್ತೀನಿ. ಈ ಸಾಂಗ್ ಇಷ್ಟ ಆದರೆ ನಂಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ.
ಅಲಾರೆ ಅಲಾರೆ ಮುಕುಂದ ಮುರಾರಿ, ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ. ಅಲಾರೆ ಅಲಾರೆ ಮುಕುಂದ ಮುರಾರಿ, ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ. ಓ ನನ್ನ ಕಣ್ಣಲ್ಲಿ ನೋಡು ನಿನ್ನ ಬಿಂಬವೇ, ನನ್ನ ಮನದಲ್ಲಿ ಇಂದು ನಿನ್ನ ರೂಪವೇ, ಬಲ್ಲೆಯ ಕೃಷ್ಣನೇ. ನನ್ನ ಕಣ್ಣಲ್ಲಿ ನೋಡು ನಿನ್ನ ಬಿಂಬವೇ, ನನ್ನ ಮನದಲ್ಲಿ ಇಂದು ನಿನ್ನ ರೂಪವೇ, ಬಲ್ಲೆಯ ಕೃಷ್ಣನೇ. ನಿನ್ನೆ ಕನಸಲ್ಲೂ ನಾನು ನಿನ್ನೆ ಕಂಡೆನೆ, ನಿನ್ನ ನೋಡೋ ಆಸೆ ನಾ ತಾಳಲಾರೆನೆ, ಕೇಶವ ಮಾಧವ ರಾಧಾ ಲೋಲ. ಅಲಾರೆ ಅಲಾರೆ ಮುಕುಂದ ಮುರಾರೆ, ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ. ಪ್ರೇಮವೇ ದೈವ ಎಂದು ಪ್ರೇಮವೇ ಜೀವ, ಪ್ರೇಮದ ಕೂಗು ಇನ್ನು ಕೇಳದೆ ದೇವ, ತಾಮಸ ಏತಕೆ. ಪ್ರೇಮವೇ ದೈವ ಎಂದು ಪ್ರೇಮವೇ ಜೀವ, ಪ್ರೇಮದ ಕೂಗು ಇನ್ನು ಕೇಳದೆ ದೇವ, ತಾಮಸ ಏತಕೆ. ನನ್ನ ಹೃದಯದ ಪ್ರೇಮ ಗಾನ ಕೇಳದೆ ಜೀವನಿಲ್ಲದು ಕೃಷ್ಣ ನಿನ್ನ ನೋಡದೆ, ಕೇಶವ ಮಾಧವ ರಾಧಾ ಲೋಲ. ಅಲರೆ ಅಲಾರೆ ಮುಕುಂದ ಮುರಾರೆ, ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ. ಅಲರೆ ಅಲಾರೆ ಮುಕುಂದ ಮುರಾರೆ, ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ, ಶ್ರೀಕೃಷ್ಣ ನೀ ಬೇಗ.